ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಇವತ್ತು full and full trapping day. Trap ಮಾಡ್ತಾ ಇದ್ರು ಎಲ್ಲರದನ್ನು, ಎಲ್ಲರ ಪ್ರೀಮಿಯಂ ಅನ್ನು, ಎಲ್ಲರ ಸ್ಟಾಪ್ ಲಾಸ್ ಅನ್ನು ತಿಂದು ತೇಗ್ತಾ ಇದ್ರು. ನೋಡಿ, ಬೆಳಿಗ್ಗೆನೆ ಈ ನಮ್ಮ ಝೋನ್ ಏನಿತ್ತು ಆ ಝೋನ್ ಅನ್ನ ಬ್ರೇಕ್ ಮಾಡಿ ಕ್ಲೋಸ್ ಕೊಡ್ತು, ರೀಟೆಸ್ಟು ಮಾಡ್ತು. ಆದ್ರೆ ಅದ್ರದ್ದು ಒಂದ್ಸಲಿ ಬ್ರೇಕ್ ಆದಂತಹ ಲೋ ಅನ್ನ ಬ್ರೇಕ್ ಆಗಿರ್ಲಿಲ್ಲ. ಮೇಲ್ಗಡೆವರೆಗೆ ಹೋಗಿ ತಿರ್ಗಾ ರೀಟೆಸ್ಟ್ ಮಾಡಿ ಮತ್ತೆ ವಾಪಸ್ಸು, ಮತ್ತೆ ರೀಟೆಸ್ಟು, ಮತ್ತೆ ಬ್ರೇಕ್ ಆಗೋಗ್ ಮಾಡಿ, ಮತ್ತೆ ಯಾವುದೇ ರೀತಿಯ ಮೊಮೆಂಟಮ್ ಇಲ್ಲದೆ ಸಡನ್ ಆಗಿ ಒಂದು ಮೊಮೆಂಟಮ್, ಒಂದೇ ಒಂದು ಕ್ಯಾಂಡಲ್ ಮೊಮೆಂಟಮ್, ಈ ಒಂದು ಕ್ಯಾಂಡಲ್ ಮೊಮೆಂಟಮ್ ಬಿಟ್ಟು 12:45 ಒಂದು ಬಂದಂತಹ ಒಂದು ಕ್ಯಾಂಡಲ್ ಮೊಮೆಂಟಮ್ ಬಿಟ್ರೆ ಮತ್ತೆ ಯಾವುದೇ ರೀತಿಯ ಮೊಮೆಂಟಮ್ ಮಾರ್ಕೆಟ್ ಅಲ್ಲಿ ಇಲ್ಲ. ಸೊ ಎಲ್ಲ ಸೈಡ್ ವೇಸ್ ಅಲ್ಲೇ ಮಾರ್ಕೆಟ್ ಹೋಲ್ಡ್ ಅಲ್ಲಿ ಇತ್ತು. ಓಕೆನಾ? ಸೊ ನಾವ್ ಏನ್ ಲೆಕ್ಕ ಹಾಕಿದ್ವಿ, ಈ ಝೋನ್ ದಾಟಿ ಕೆಳಗಡೆ ಬಂದ್ರೆ ಈ ಲೋ ಬ್ರೇಕ್ ಆದ್ರೆ ನಾವು ತಿರ್ಗಾ ಎಂಟ್ರಿ ಹಾಕ್ಬೇಕು ಅಂತ. ಬಟ್ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು, ಆ ಲೋ ಅನ್ನ ಬ್ರೇಕ್ ಮಾಡಿಲ್ಲ. ಸೊ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಆ ಲೋ ಅನ್ನ ಬ್ರೇಕ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಓಕೆನಾ? ಅದೇ ಲೋ ಅನ್ನ ಸಪೋರ್ಟ್ ಆಗಿ ತಕೊಂಡಿದೆ. ಕೊನೆಗೂ ಕ್ಲೋಸಿಂಗು ಸಹ ಅದ್ರ ಮೇಲ್ಗಡೆನೆ ಕ್ಲೋಸ್ ಮಾಡಿಟ್ಟಿದೆ, ಲೋ ಬ್ರೇಕ್ ಆಗಿ ಕ್ಲೋಸೇ ಕೊಡ್ಲಿಲ್ಲ. ಸೊ ಹಾಗಾಗಿ ಮಾರ್ಕೆಟ್ ಇದಕ್ಕಿಂತ ನಂತರ ಫರ್ದರ್ ಮೂವ್ ಇದೆ ಅಂತ ಅನ್ಕೊಂಡಿದ್ದಾಗ ಅದು ಮೂವ್ ಕೊಡ್ಲಿಲ್ಲ. ಆದ್ರೆ ಮೇಲ್ಗಡೆ ಬೌನ್ಸು ಆಗ್ಲಿಲ್ಲ, ಅಲ್ಲೇ ಡಿಕೆ ಮಾಡ್ತಾ ಇದ್ದ. ಮತ್ತೆ ಇನ್ನೊಂದು ಬ್ಯೂಟಿ ಏನಂತ ಹೇಳಿದ್ರೆ, ನೀವು ಇಲ್ಲಿ ಇವತ್ತು ನೋಡ್ಬೋದು, ಸಿ ಅಲ್ಲಿ ಫುಲ್ ಡಿಕೆನೆ ಆಗ್ತಿತ್ತು, ಕರೆಕ್ಟ್ ಅಲ್ವಾ? ಒಂದು ಮೂಮೆಂಟಮ್ ಬಿಟ್ರೆ ಮತ್ತೆ ಎಲ್ಲಾನು ಡಿಕೆನೆ ಆಗ್ತಿತ್ತು. ಫುಲ್ ಡಿಕೆ ಮಾಡ್ಕೊಂಡು ನಿನ್ನೆ ಲೋ ಅನ್ನು ಬ್ರೇಕ್ ಮಾಡಿ ಅದು ಸೆಲ್ಲಿಂಗ್ ಅವ್ರಿಗೆ ಪ್ರಾಫಿಟ್ ಅನ್ನ ಕೊಟ್ಟಿದೆ. ಓಕೆ, ಸೊ ಯಾಕೆ ಅಂದ್ರೆ ಸೆಲ್ಲಿಂಗ್ ಅಲ್ಲಿ ಅವ್ರಿಗೆ ಸಿ ಅಲ್ಲಿ ಅವ್ರಿಗೆ ಪ್ರಾಫಿಟ್ ಆಯ್ತು. ಪುಟ್ ಆಪ್ಷನ್ ನೋಡಿದ್ರೆ ನಿನ್ನೆದು ಹೈ ಏನಿದೆ ಅದನ್ನ ಬ್ರೇಕ್ ಮಾಡ್ಲೇ ಇಲ್ಲ. ಓಕೆನಾ? ಅದ್ರ ಹೈ ಬ್ರೇಕ್ ಮಾಡ್ಲೇ ಇಲ್ಲ. ಮತ್ ಮಾರ್ಕೆಟ್ ಏನಾಯ್ತು, ಅದೇ ಝೋನ್ ಒಳಗಿಂದನೇ ಒಂದ್ಸಲಿ ಬೌನ್ಸು, ಮತ್ ತಿರ್ಗಾ ಒಂದು ಪಿಚ್ಚು, ಮತ್ತೆ ಏನು ಇಲ್ಲ. ಬಟ್ ಇದು ಮಾರ್ಕೆಟ್ ಈ ಮಧ್ಯದಲ್ಲಿ ಸ್ಟಕ್ ಆಗಿದ್ರಿಂದ ಯಾವ ಕಡೆ ಮೂಮೆಂಟಮ್ ಕೊಡ್ತದೆ ಅಂತಾನೆ ಕನ್ಫ್ಯೂಸ್ ಅಲ್ಲಿ ಕೂತಿತ್ತು. ಸೊ ಇವತ್ತಿನ ಡೇ ಅಷ್ಟು ಸೂಪರ್ ಡೇ ಅಂತ ಹೇಳಕ್ಕಾಗಲ್ಲ. ನಿನ್ನೆ ಒಂದು ಒಳ್ಳೆ ಟ್ರೇಡ್ ಕೊಟ್ಟಿದ್ದರಿಂದ ಇವತ್ತು ಯಾವುದೇ ರೀತಿಯ ಟ್ರೇಡ್ಸ್ಗಳಿಲ್ದೇನೆ ಅಲ್ಲೇ ಸ್ಟಕ್ ಮಾಡಿ ಬಿಟ್ಟ. ಸೊ ನಮ್ದು ಇವತ್ತು ಬೆಳಿಗ್ಗೆಯಿಂದನೂ ಒಂದು 3 ಟ್ರೇಡ್ ಅನ್ನ ಮಾಡಿದೀವಿ. ಆ 3 ಟ್ರೇಡು ಅಷ್ಟು ಅಪ್ ಟು the mark ಇರ್ಲಿಲ್ಲ. ಸೊ ಅಲ್ಲಿಗೆ ಕ್ಲೋಸ್ ಮಾಡಿದಂತಹ ನಾವು ಸಿಸ್ಟಮ್ ಅನ್ನು ಕ್ಲೋಸ್ ಮಾಡಿ ಸುಮ್ಮನೆ ಕೂತ್ವಿ, ಯಾಕಂದ್ರೆ ಮಾರ್ಕೆಟ್ ಇವತ್ತು ಸರಿ ಇಲ್ಲ ಅಂತ. ಓಕೆನಾ? ಇನ್ ನಾಳೆ ಏನಾಗುತ್ತೆ ಅನ್ನೋದೀಗ ಪ್ರಶ್ನೆ. ಯಾಕೆಂದ್ರೆ ಈಗ ಮಾರ್ಕೆಟ್ ಏನ್ ಮಾಡಕ್ ಹೊರಟಿದೆ ಅನ್ನೋದೇ ಈಗ ಕನ್ಫ್ಯೂಸ್ಡ್ ಸ್ಟೇಟ್ ಅಲ್ಲಿ ಎಲ್ಲ ಇದೀವಿ, ಕರೆಕ್ಟ್ ಅಲ್ವಾ? ಏನ್ ಮಾಡ್ತಾ ಇದೆ, ಮೇಲ್ಗಡೆ ಮೂವ್ಮೆಂಟ್ ಕೊಡ್ತಾನ, ಕೆಳಗಡೆ ಮೂವ್ಮೆಂಟ್ ಕೊಡ್ತಾನ? ಈಗ ಮೊನ್ನೆಯಿಂದ ನೋಡ್ತಾ ಇದ್ರೆ ಈಗ ಇಲ್ಲಿ ಈ ರೀತಿ ಬಂದಂತಹ ಮಾರ್ಕೆಟ್ ತಿರ್ಗಾ ಹೀಗೆ ಡೌನ್ಗೆ ಹೋಗ್ತಾ ಇದ್ದಾನೆ. ಸೊ ಇನ್ನು ಡೌನ್ ಮೂವ್ಮೆಂಟ್ ಎಲ್ಲಿವರೆಗೆ ಬರ್ಬೋದು, ಈ ರೀತಿ ಎಲ್ಲ ಒಂದು ಕನ್ಫ್ಯೂಸ್ ಸ್ಟೇಟ್ ಅಲ್ಲಿ ಇದೆ. ನೀವು ಇಲ್ಲಿ ಸ್ವಲ್ಪ ಕೆಳಗಡೆ ನೋಡಿದ್ರೆ ಇಲ್ಲೊಂದು ಗ್ಯಾಪ್ ಇದೆ, ಅಂದ್ರೆ ತುಂಬಾ ಹಳೆಯ ಗ್ಯಾಪು.
ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಆಗಿದ್ದು ಮೇನಲ್ಲಿ. ಇದು ದಾಟಿದ ನಂತರ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಮತ್ತೆ ಈ ಕಡೆ ಬರಲಿಲ್ಲ. ಇದು ಅವತ್ತಿಂದ ಹೇಳ್ತಾ ಇರುವಂತಹ ಒಂದು ಝೋನು, 400ರಿಂದ 330ವರೆಗೆ ಇರುವಂತಹ ಒಂದು ಝೋನು. ಈ ಝೋನ್ ಅನ್ನ ರೀಟೆಸ್ಟ್ ಮಾಡ್ಲಿಕ್ಕೆ ಮಾರ್ಕೆಟ್ ಬರಲೇ ಇಲ್ಲ. ಸೊ ಈಗ ನಮ್ಮ ಎಕ್ಸ್ಪೆಕ್ಟೇಷನ್ ಏನಂದ್ರೆ, ನಾಳೆ ಅಟ್ಲೀಸ್ಟ್ ಈ ಝೋನ್ ಅನ್ನ ರೀಟೆಸ್ಟ್ ಮಾಡ್ಲಿಕ್ಕೆ ಮಾರ್ಕೆಟ್ ಬರುತ್ತಾ? ಇಲ್ಲಿ ರೀಟೆಸ್ಟ್ ಮಾಡಿ ಬೌನ್ಸ್ ಆದ್ರೆ ತಿರ್ಗಾ ಫರ್ದರ್ ಅಪ್ ಮೂಮೆಂಟ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ವೇಳೆ ಈ ಝೋನ್ ಅಂದ್ರೆ 330 ಝೋನ್ ಅನ್ನ ಏನಾದ್ರೂ ಮಾರ್ಕೆಟ್ ಬ್ರೇಕ್ ಆಯ್ತು ಅಂತಾದ್ರೆ 100% ಈ ಗ್ಯಾಪ್ ಅನ್ನ ಫಿಲ್ ಮಾಡ್ಲಿಕ್ಕೆ ಮಾರ್ಕೆಟ್ ಹೋಗುತ್ತೆ. ನೀವು ಮೇ 9ನೇ ತಾರೀಕಿನ ಒಂದು ಡೇ ಅನ್ನ ನೀವು ಮಾರ್ಕ್ ಮಾಡಿಡಿ, ಸೊ that ಆ ಮಾರ್ಕಿಂಗ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಈ ಮಾರ್ಕ್ ಅನ್ನ ಫುಲ್ ಕಂಪ್ಲೀಟ್ ಮಾಡ್ಲಿಕ್ಕೆ ಮಾರ್ಕೆಟ್ ಬರುತ್ತೆ ಅಂತ. 167ವರೆಗೂ ಬರೋ ಚಾನ್ಸಸ್ ಇದೆ. ಸೊ ಅದು ಬಿಟ್ಟು ಏನಾದ್ರೂ ನಾಳೆ ಬುಧವಾರ ಇದೆ, ಎಕ್ಸ್ಪೈರಿ ಡೇನಲ್ಲಿ ನೋಡ್ಕೊಳ್ಳೋಣ ಅಂತ ಹೇಳಿ ಏನಾದ್ರೂ ಇಲ್ಲೇ ಝೋನಲ್ಲೇ ಸೈಡ್ ವೇಸ್ ಆಯ್ತು ಅಂತ ಆದ್ರೆ ಮಾರ್ಕೆಟ್ ಯಾವುದೇ ರೀತಿಯ ಮೂವ್ಮೆಂಟ್ಸ್ ಅನ್ನ ಕೊಡುದಿಲ್ಲ. ಓಕೆನಾ? ಮತ್ತೆ ಇನ್ನೊಂದು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಿಮ್ಗೆ ಡೌನ್ ಲೋವರ್ ಲೋ ಅನ್ನ ಮಾಡಿದ್ದಾನೆ. ಸೊ ನೀವು ಲೋವರ್ ಲೋ ಮಾಡಿದ್ದನ್ನ ನೀವು ಅಲ್ಲಿ ಟ್ರೆಂಡ್ ಲೈನ್ ಅನ್ನ ಕನೆಕ್ಟ್ ಮಾಡಿದ್ರೆ, ಲೋಗೆ ಅಂಡ್ ಲೋಗೆ ನೀವು ಕನೆಕ್ಟ್ ಮಾಡಿದ್ರಿ ಅಂತ ಆದ್ರೆ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಅನ್ನೇ ಫಾಲೋ ಮಾಡ್ಕೊಂಡು ಬರ್ಬೋದು. ಸೊ ಮೇಲ್ಗಡೆವರೆಗೆ ಹೋಗೋಂಗ್ ಮಾಡಿ ಮತ್ತೆ ತಿರ್ಗಾ ಕೆಳಗೆ ಬಂದು ಈ ಟ್ರೆಂಡ್ ಲೈನ್ ಹತ್ರ ತಿರ್ಗಾ ಸಪೋರ್ಟ್ ತಗೊಂಡು ಈ ರೀತಿಯಲ್ಲಿ ಮಾರ್ಕೆಟ್ ಮೂವ್ಮೆಂಟ್ ಆಗ್ತಾ ಆಗ್ತಾ ಸ್ಲೋಲಿ ಡೌನ್ ಮೂವ್ಮೆಂಟ್ ಬರ್ಬೋದು. ಡೌನ್ ಮೂವ್ಮೆಂಟ್ ಅಲ್ಲಿ ಬಂದ್ರು ಸಹ ನಮ್ಗೆ ಪುಟ್ ಆಪ್ಷನ್ ಅಲ್ಲಿ ಏನು ಸಿಗದೇ ಇರೋ ಹಾಗೆ ಮಾಡ್ತಾನೆ. ನೀವು ಜಸ್ಟ್ ಇಲ್ಲಿ ಅಬ್ಸರ್ವ್ ಮಾಡಿ ನೋಡಿದ್ರೆ, ಈಗ ನಿನ್ನೆ ಒನ್ ಡೇ ಹಾಕಿ ನೋಡೋಣ. ನೋಡಿ, ಒನ್ ಡೇ ಹಾಕಿ ನೋಡಿದ್ರೆ ಒನ್ ಡೇನಲ್ಲಿ ಇದ್ರ ಕ್ಲೋಸಿಂಗ್ ಎಷ್ಟಿದೆ? 208. ಇದ್ರ ಕ್ಲೋಸಿಂಗ್ ಎಷ್ಟಿದೆ? 248. ಎಷ್ಟು ಪಾಯಿಂಟ್ ಮೂವ್ ಆಯ್ತು? 40 ಪಾಯಿಂಟ್ ಮೂವ್ ಆಯ್ತು, ಕರೆಕ್ಟಾ? ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟು ಕ್ಲೋಸಿಂಗ್ ಇದೆ? 305, ಅಂದ್ರೆ 60 ಪಾಯಿಂಟ್ ಮೂವ್ ಆಯ್ತು. ಸೊ ಮಾರ್ಕೆಟ್ ಟೋಟಲಿ 3 ಡೇಸ್ ಅಲ್ಲಿ ಏನಾಗಿದೆ ಅಂತ ಕೇಳಿದ್ರೆ ಮಾರ್ಕೆಟ್ ಎಲ್ಲೂ ಹೋಗಿಲ್ಲ, ಒಂದು 100 ಪಾಯಿಂಟ್ ಒಳಗೆ ಇದೆ. ಅಂಡ್ ಇದೇ ಒಂದು ಸೆಲ್ಲಿಂಗ್ ಝೋನ್ ಏನಿದೆ, ಆ ಸೆಲ್ಲಿಂಗ್ ಝೋನ್ಗಿಂತನೂ ಕೆಳಗೇನೆ ಮಾರ್ಕೆಟ್ ಇದೆ, ಇನ್ನು ಮೇಲೆ ಹೋಗಿಲ್ಲ. ಸೊ ಮಾರ್ಕೆಟ್ ಮೇಲೆ ಹೋಗ್ಬೇಕಂತ ಹೇಳಿದ್ರೆ ಈ ಸೆಲ್ ಝೋನ್ ಅನ್ನ ಬ್ರೇಕ್ ಮಾಡಬೇಕು. ಅಲ್ಲಿವರೆಗೆ ಮೂಮೆಂಟಮ್ ಪುಟ್ ಆಪ್ಷನ್ ಅಲ್ಲಿ ಬರುವುದು ಬಹಳ ಕಷ್ಟ. ಅವ್ರು ಡಿಕೆ ಆದಷ್ಟು ಅವ್ರಿಗೆ ಲಾಭ. ಅಂಡ್ ಅದರಲ್ಲಿ ಟ್ರೆಂಡ್ ಲೈನ್ ನೀವು ಹಾಕಿ ನೋಡಿದ್ರೆ ಟ್ರೆಂಡ್ ಲೈನ್ ಅಲ್ಲೂ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಫಸ್ಟ್ ಟಚ್ ಅಲ್ಲಿ ಫಾಲು, ಸೆಕೆಂಡ್, ಥರ್ಡ್ ಫಾಲ್. ಇನ್ನೀಗ ಥರ್ಡ್ ಫೋರ್ತ್ ಟೈಮ್ ಬಂದ್ರೆ ಅದು ಬೌನ್ಸ್ ಆಗುವ ಚಾನ್ಸಸ್ ಇರ್ಬೋದು. ನೋಡಿ, ಇದು 2-3 ಸಲ ಆಯ್ತು. ನೆಕ್ಸ್ಟ್ ಟೈಮ್ ಬಂದ್ರೆ ಇದು ಬೌನ್ಸ್ ಆಗಿ ಹೋಗ್ಬೋದು. ಈ ರೀತಿ ಮಾರ್ಕೆಟ್ ಏನಾಗ್ತಾ ಇರುತ್ತೆ ಅಂತ ಹೇಳಿದ್ರೆ ಅದು ಒಂದು ಪ್ಯಾಟರ್ನ್ ಅನ್ನ ಯೂಸ್ ಮಾಡ್ಕೊಂಡು ಆ ಪ್ಯಾಟರ್ನ್ ಅಲ್ಲಿ ಅದು ಮೂವ್ ಆಗ್ತಾ ಇರುತ್ತೆ. ಅದಕ್ಕೆ ಏನ್ ಮಾಡ್ಬೇಕಂತಿದ್ಯೋ ಅದನ್ನ ಮಾಡಿ ಮುಗಿಸುತ್ತೆ. ಬಟ್ ನಾವೇನ್ ಮಾಡ್ತೀವಿ, ಟೋಟಲಿ ಕನ್ಫ್ಯೂಸ್ಡ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಒಂದ್ ಕಡೆ ಸಿ, ಒಂದ್ ಕಡೆ ಪಿ, ಒಂದ್ ಕಡೆ ಸಿ, ಒಂದ್ ಕಡೆ ಪಿ ಅಂತ ಹೇಳಿ ಸ್ಟಾಪ್ ಲಾಸ್ ಆಗ್ತಾನೆ ಇರುತ್ತೆ. ಜಸ್ಟ್ ಇಲ್ಲಿಂದ ಅಬ್ಸರ್ವ್ ಮಾಡಿ, 1 ಗಂಟೆಯಿಂದ 3 ಗಂಟೆವರೆಗೆ ಇದು 12.75 ಝೋನಿನ 50% ಲೆವೆಲ್ ದಾಟಿಲ್ಲ. ಆದ್ರೆ ಇಲ್ಲಿ ಪಿ ನೋಡಿ, ಪಿ 12.75 ಝೋನಿನ ಲೋ ಅನ್ನು ಬ್ರೇಕ್ ಮಾಡಿ ನಿಂತಿದೆ, ಕರೆಕ್ಟಾ? ಲೋ ಅನ್ನ ಬ್ರೇಕ್ ಮಾಡಿ ಎಲ್ಲಿವರೆಗೆ ಬಂದಿದೆ? ತಿರ್ಗಾ ಅದಕ್ಕಿಂತನೂ ಕೆಳಗೆ 232 ರೂಪಾಯಿವರೆಗೆ ಬಂದಿದೆ, ಕರೆಕ್ಟಾ? ಅದಾದ್ಮೇಲೆ ಮತ್ತೆ ತಿರ್ಗಾ ಬಂದು ಅದೇ ಜಾಗದಲ್ಲಿ ನಿಂತ್ಕೊಳ್ತು. ಅದೇ ನೀವು ಸಿ ತಗೊಂಡ್ರೆ, ಮೂವ್ಮೆಂಟ್ ಆಗಿದೆಯೇನೋ ಅಂತ ತಗೊಂಡ್ರೆ, 12.75ಕ್ಕಿಂತ ಲೋ ಅನ್ನ ಬ್ರೇಕ್ ಮಾಡ್ತಾ ಬ್ರೇಕ್ ಮಾಡ್ತಾ ಬ್ರೇಕ್ ಮಾಡ್ತಾ ಕೆಳಗೆ ಬರ್ತಾ ಇದ್ದಾನೆ, ಡಿಕೆ ಮಾಡ್ತಾ ಹೋಗ್ತಾ ಇದ್ದಾನೆ, ಕರೆಕ್ಟ್ ಅಲ್ವಾ? ಇಲ್ಲಿ ಡಿಕೆ ಮಾಡ್ತಾ ಹೋಗ್ತಾ ಇದ್ದಾನೆ. 106ರಿಂದ 58ಕ್ಕೆ 50 ರೂಪಾಯಿ ಡಿಕೆ ಮಾಡ್ದ. ಮಾರ್ಕೆಟ್ ಏನಾಗಿದೆ ಸರ್? ಮಾರ್ಕೆಟ್ ಏನು ಇಲ್ಲ. ಎಲ್ಲಿಂದ ಕ್ಲೋಸಿಂಗ್ ಕೊಟ್ಟಿತ್ತು 12.75, ಅದೇ ಕ್ಲೋಸಿಂಗ್ ಅಲ್ಲಿ ಮಾರ್ಕೆಟ್ ಇದೆ. ಬಟ್ ಇಲ್ಲಿ 12.75 ಕ್ಲೋಸಿಂಗ್ 106, ಇಲ್ಲಿ ಕ್ಲೋಸಿಂಗು 58. ಇನ್ನು 50 ರೂಪಾಯಿ ಏನಾಯ್ತು? ಡಿಕೆ ಆಯ್ತು. ಅದೇ ಪುಟ್ ಆಪ್ಷನ್ ಅಲ್ಲಿ ನೋಡಿದ್ರೆ 12.75 ಕ್ಲೋಸಿಂಗು 361, ಹಾಗೆ ಈಗ ಕ್ಲೋಸಿಂಗು 305. ಇಲ್ಲೊಂದು 50 ರೂಪಾಯಿ ಎಲ್ಲೋಯ್ತು, ಕರೆಕ್ಟ್ ಅಲ್ವಾ? ಇದನ್ನೇ ಹೇಳೋದು ಪ್ರೀಮಿಯಂ ಈಟಿಂಗು, ಡಿಕೆ ಅಂತ ಹೇಳ್ತಾರೆ. ಈ ಡಿಕೆ ಎಲ್ಲ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ ಸೆಲ್ಲರ್ಸ್ಗೆ ಪ್ರಾಫಿಟ್ ಆಗಿರ್ಲಿಕ್ಕೆ. ಸೊ ಬೈಯರ್ಸ್ ಯಾವತ್ತಿದ್ರು ನಮ್ಗೆ ಒಂದು ರ್ಯಾಂಡಮ್ ಮೂವ್ಮೆಂಟ್ ಅಲ್ಲಿ ನಮ್ಗೆ ಈ ಒಂದು ಕ್ಯಾಂಡಲ್ ಅಲ್ಲಿ ಕ್ಯಾಚ್ ಮಾಡ್ಲಿಕ್ಕೆ ಆದ್ರೆ ನಾವು ಕ್ಯಾಚ್ ಮಾಡಿದ್ವಾ, ಕಂಪ್ಲೀಟೆಡ್. ಅದು ಬಿಟ್ಟು ಬೇರೆ ಏನೇ ಮಾಡಕ್ ಹೋದ್ರು ಸಹ ನಾವು ಲಾಸ್ ಅಲ್ಲಿ ಇರ್ತೀವಿ. ಸೊ ಅದಕ್ಕೆ ತಿಳಿದು ಮಾಡಿ, ಕಲಿತು ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತೆ ಇವತ್ತು ನೀವು ನಿಜವಾಗ್ಲೂ ನೀವು 1 ಅವರ್ ಝೋನ್ ನಮ್ದು ಫಾಲೋ ಮಾಡ್ತಾ ಇದ್ರೆ ನಿಮ್ಗೆ ಇವತ್ತು ಒಳ್ಳೆ ರೀತಿಯ ಇನ್ಕಮ್ ಇತ್ತು. ಏನದು ನೋಡಿ, 1 ಅವರ್ ಝೋನ್ 1 ಅವರ್ ಆದ್ಮೇಲಿಂದ ಮಾರ್ಕ್ ಮಾಡಿದ್ದೀವಿ. ಮಾರ್ಕೆಟ್ 0.5% ಇಂದನೇ ರಿಜೆಕ್ಷನ್ ತಗೊಳ್ತಿದೆ, ಈ ಝೋನ್ ಇಂದನೂ ರಿಜೆಕ್ಷನ್ ತಗೊಳ್ತಿದೆ. ಸೊ ನೀವು ಧಾರಾಳವಾಗಿ ಈ ಝೋನ್ ಬಿಟ್ಟಾಗಿಂದ ಬಿ ತಗೊಂಡು ಇಲ್ಲಿಂದ 1.5 ವರೆಗೆ ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು ಮೂಮೆಂಟಮ್ ಅನ್ನ ಕ್ಯಾಪ್ಚರ್ ಮಾಡ್ಬೋದಿತ್ತು, ಕರೆಕ್ಟ್ ಅಲ್ವಾ? ಆ ಮೂಮೆಂಟಮ್ ಅನ್ನ ಕ್ಯಾಪ್ಚರ್ ಮಾಡಿ ನೋಡಿದ್ರೆ ನಿಮ್ಗೆ ಒಳ್ಳೆ ಇನ್ಕಮ್ ಆಗ್ತಿತ್ತು. ಇದು ಜಸ್ಟ್ 1 ಅವರ್ ಝೋನ್, 1 ಅವರ್ ಝೋನ್ ಅಲ್ಲಿ ಮಾರ್ಕೆಟ್ ಒಳಗಿತ್ತು, ಒಳಗಿಂದ ಹೊರಗೆ ಇನ್ಸೈಡ್ ಔಟ್ ಅಲ್ಲಿ ಬಂದಿದೆ, ಕರೆಕ್ಟ್ ಅಲ್ವಾ? ಆ ರೀತಿ ಇರುವಂತಹ ಮಾರ್ಕೆಟ್ ಅಲ್ಲೂ ನೀವು ಇನ್ಕಮ್ ಮಾಡಕ್ ಕಲೀತ್ರಿ ಅಂತ ಆದ್ರೆ ಮಾರ್ಕೆಟ್ ನಿಮ್ ಫೇವರಬಲ್ ಆಗಿ ಇಲ್ದಿರೋ ದಿವಸದಲ್ಲಿ ನೀವು ಟ್ರೇಡೇ ಮಾಡಬಾರ್ದು. ಅವಾಗ ನಿಮಗೆ ಪರ್ಫೆಕ್ಟ್ ಆಗಿ ಪ್ರಾಫಿಟಬಲ್ ಆಗಿರೋ ಟ್ರೇಡರ್ಸ್ಗಳಾಗ್ತೀರಿ, ಅದರಿಂದ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.